ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ನಾಲಿಗೆಯ, ಜಗನ್ಮಾತೆಯ ನಾಲಿಗೆಯ ವರ್ಣನೆ ಮಾಡಿರ್ತಕ್ಕಂತಹ ಅರವತ್ತ ನಾಲ್ಕನೇ ಶ್ಲೋಕಕ್ಕೆ ಸ್ವಾಗತ. ಮೊದಲಿಗೆ ಶ್ಲೋಕವನ್ನು ಕೇಳೋಣ.
ಅವಿಶ್ರಾಂತಂ ಪತ್ಯುಃ ಗುಣಗಣಕಥಾಮ್ರೇಡನ ಜಪ ಜಪ ಪುಷ್ಪಚ್ಛಾಯ ತವ ಜನನಿ ಜಿಹ್ವಾ ಜಯತಿ ಸ ಯದಗ್ರಾಸೀನಾಯ ಸ್ಫಟಿಕದೃಶದ ಛಚ್ಚ ವಿಮಯಿ ಸರಸ್ವತ್ಯಾ ಮೂರ್ತಿಃ ಪರಿಣಮತಿ ಮಾಣಿಕ್ಯವಪುಷ.
ಈ ಶ್ಲೋಕದ ಪದಚ್ಛೇದ ಹೀಗಿದೆ. ಹೇ ಜನನಿ, ತಮಸಾ ಜಿಹ್ವಾ ಅವಿಶ್ರಾಂತಂ ಪತ್ಯುಹು ಗುಣಗಣ ಕಥಾ ಮ್ರೇಡನ ಜಪ ಜಪಾ ಪುಷ್ಪ ಛಾಯಾ ಜಯತಿ ಯದಗ್ರಾಸೀನಾಯಾಹ ಸರಸ್ವತ್ಯಾಹ ಸ್ಫಟಿಕ ದೃಶದ ಸ್ಫಟಿಕ ದೃಶದ ಚಚ್ಚ ವಿಮಯೀ ಮೂರ್ತಿ ಮಾಣಿಕ್ಯ ವಪುಷ ಪರಿಣಮತಿ. ಹೇ ಜನನಿ ತಾಯೇ, ತಮಸಾ ಜಿಹ್ವಾ ಅವಿಶ್ರಾಂತಂ ಪಶ್ ಪತ್ಯುಹು ಗುಣಗಣ ಕಥಾಂ ರೇಡನ ಜಪ ಜಪಾ ಪುಷ್ಪ ಛಾಯಾ ಜಯತಿ. ಅಂದ್ರೆ ನಿನ್ನ ಆ ಜಿಹ್ವೆ ಅಂದ್ರೆ ನಾಲಿಗೆ ಎಡೆಬಿಡದೆ ಪತಿಯಾಗಿರ್ತಕ್ಕಂತಹ ಸದಾಶಿವನ ಪುರ ತ್ರಿಪುರಾದಿ ವಿಜಯ ಗುಣಗಳನ್ನ, ವಿಜಯಾದಿ ಗುಣಗಳನ್ನ, ತ್ರಿಪುರ ವಿಜಯ ಮುಂತಾದ ಗುಣಗಳ ಆ ಆ ವಿಷಯಗಳನ್ನ, ಆ ಗುಣ ಸಮೂಹಗಳ ಕಥೆಯ ಆವರ್ತನ, ಆ ಪದೇ ಪದೇ ಶಿವನ ವಿಶೇಷವಾದಂಥ ಕಥೆಗಳು ಶಿವಪುರಾಣದಲ್ಲಿ ಸಾಕಷ್ಟು ಕಥೆಗಳು ಬರುತ್ತೆ. ಶಿವ ಹೇಗೆ ತ್ರಿಪುರಾಸುರ ಬೇರೆ ಬೇರೆ ಅಸುರರನ್ನ ಸಂಹಾರ ಮಾಡದ ಆ ವೀರ್ಯದ ಕಥೆನ ಕಥಾನಕಗಳನ್ನ ಆಸಕ್ತಿಯಿಂದ ಕೇಳಿ ಕೇಳ್ತಾ ಅಂತ ಹೇಳ್ತಾ ಇಲ್ಲಿ ಪುರ ವಿಜಯಾದಿಗಳ ಗುಣ ಕಥೆಗಳ ಆವರ್ತನ ಜಪದಿಂದ ಉಂಟಾಗಿದ್ದು ಅದು ಆ ಕಾರಣದಿಂದಾಗಿ ಏನಾಗಿದೆ ಅಂತಂದ್ರೆ ಮೊದಲೇ ತಾಂಬೂಲವನ್ನ ಮೇಲ್ತಾ ಇದ್ದಿದ್ರಿಂದ ನಾಲಿಗೆ ಕೆಂಪಾಗಿರುತ್ತೆ, ಅದು ಸಹಜವಾದ್ದು, ನಾಲಿಗೆ ಕೆಂಪಾಗಿರುತ್ತೆ. ಜೊತೆನಲ್ಲಿ ನೀನು ನಿರಂತರವಾಗಿ ಸದಾಶಿವನ ಗುಣಗಣಗಳ ಕಥೆಯನ್ನ ಆವರ್ತನ ಮಾಡ್ತಾ ಇರೋದ್ರಿಂದ ಜಪಾಪುಷ್ಪ ಛಾಯ, ಇಲ್ಲಿ ಜಪಾಪುಷ್ಪ ಅಂತಂದ್ರೆ ದಾಸವಾಳದ ಹೂವು, ದಾಸವಾಳದ ಹೂವಿನ ಕಾಂತಿನ, ಅದರಲ್ಲೂ ಕೆಂಪು ದಾಸವಾಳದ ಹೂವಿನ ಕಾಂತಿ ನೋಡಿರ್ಬೋದು, ಎಷ್ಟು ರಿಫ್ರೆಶಿಂಗ್ ಒಂದು ಕಲರ್ ಇರುತ್ತೆ. ಆ ರೀತಿ ಜಪಾಪುಷ್ಪ ದಾಸವಾಳದ ಹೂವಿನ ವರ್ಣವನ್ನ ಒಪ್ತಾ ಇದೆ. ನಿನ್ನ ನಾಲಿಗೆಯ ಕಾಂತಿ ಸದಾಶಿವನ ಕಥಾನಕವನ್ನ ಪದೇ ಪದೇ ಹೇಳಿ ಹೇಳಿ ಹೇಗಾಗಿದೆಯಪ್ಪ ಅಂತಂದ್ರೆ ದಾಸವಾಳದ ಹೂವಿನಷ್ಟು ಕೆಂಪಾಗಿದೆ. ಯದಗ್ರಾಸೀನಾಯಾಹ ಸರಸ್ವತ್ಯಾಹ ಸ್ಫಟಿಕ ದೃಶದ ಛಚ್ಚ ವಿಮಯಿ ಮೂರ್ತಿ ಮಾಣಿಕ್ಯ ವಪುಷ ಪರಿಣಮತಿ.
ಈ ತಾಯಿ ಸ ನಾಲಿಗೆನಲ್ಲಿ ಸರ್ವೇಶ್ವರಿಯ ನಾಲಿಗೆಯ ಅಗ್ರಸ್ಥಾನದಲ್ಲಿ ಕುಳಿತಿರ್ತಕ್ಕಂತಹ ಸರಸ್ವತಿ, ಸರಸ್ವತಿ ಸ್ಫಟಿಕದಂತಹ ಬಣ್ಣ, ಸ್ಫಟಿಕ ಶುದ್ಧ ಶ್ವೇತವರ್ಣ ತಾಯಿದು, ಸರಸ್ವತಿ ಮಾತೆದು. ಆ ಸರಸ್ವತಿ ತಾಯಿ ನಾಲಿಗೆಯಲ್ಲಿ ಕೂತಿರ್ತಾಳೆ. ಈಗ ತಾಯಿ ನಾಲಿಗೆ ಮೊದಲೇ ಕೆಂಪು, ಈಗ ತಾ ಸದಾಶಿವನ ವರ್ಣನೆ ಮಾಡಿ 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 ಆ ನಾಲಿಗೆ ಇನ್ನೂ ದಾಸವಾಳದ ಹೂವಿನಷ್ಟು ಕೆಂಪಾಗ್ಬಿಟ್ಟಿದೆ. ಆ ಕಾರಣದಿಂದಾಗಿ ಏನಾಗಿದೆ ಅಂದ್ರೆ ಸರಸ್ವತಿ ದೇವಿಯ ಸ್ಫಟಿಕದ ಕಲ್ಲಿನ ನಿರ್ಮಲವಾದ ಕಾಂತಿಮಯವಾದ ಮೂರ್ತಿಯೂ ಕೂಡ ಈ ಮಾಣಿಕ್ಯ ದೇಹದಿಂದಾಗಿ ಕೆಂಪು ವರ್ಣ ಉಂಟಾಗುತ್ತೆ. ಈ ತಾಯಿ ನಾಲಿಗೆಯ ವರ್ಣ ಪ್ರತಿಫಲಿತವಾಗಿ ಸ್ಫಟಿಕದ ಹತ್ರ ನೀವು ಯಾವುದೇ ಬಣ್ಣ ಇಟ್ಟರೂ ಸಹ ಸ್ಫಟಿಕ ಅದೇ ಬಣ್ಣನ ರಿಫ್ಲೆಕ್ಟ್ ಮಾಡೋ ಹಾಗಿರುತ್ತೆ. ಅಥವಾ ಬಿಳಿ ಬಣ್ಣದ ಏನನ್ನೇ ನೀವು ಒಂದು ಬಣ್ಣದ ವಸ್ತುವಿನ ಹತ್ರ ಇಟ್ಟರೆ ಅದು ಅದೇ ಬಣ್ಣನೇ ರಿಫ್ಲೆಕ್ಟ್ ಮಾಡ್ತಾ ಇದೆಯೇನೋ ಅನ್ನೋ ಒಂದು ಭಾವ ಇರುತ್ತೆ. ಆ ಭಾವದಲ್ಲಿ ವಾಗ್ದೇವಿ ತಾಯಿ ನಾಲಿಗೆ ಮೇಲೆ ವಾಸಿಸಿರ್ತಾಳೆ. ಆ ನಾಲಿಗೆ ಮೇಲೆ ಇರ್ತಕ್ಕಂಥ ವಾಗ್ದೇವಿಯ ಸ್ಫಟಿಕ ಶುದ್ಧವಾದಂತಹ ಬಿಳಿ ಬಣ್ಣ ಕೂಡ ನಾಲಿಗೆಯಿಂದಾಗಿ ಕೆಂಪು ವರ್ಣಕ್ಕೆ ತಿರುಗಿಬಿಡ್ತಾನೋ ಅನ್ನೋ ಒಂದು ಭಾಸವನ್ನ ಕೊಡ್ತಾ ಇದೆ. ಈ ರೀತಿನಲ್ಲಿ ಸರ್ವೇಶ್ವರಿಯ ಜಿಹ್ವಾಗ್ರದಲ್ಲಿ ಇದ್ದಂತಹ ಶ್ವೇತವರ್ಣದ ಸರಸ್ವತಿಯು ಕೂಡ ನಾಲಿಗೆಯ ಕೆಂಪಿನ ವರ್ಣದಿಂದಾಗಿ ಅವಳು ಕೂಡ ಕೆಂಪಾಗಬಿಟ್ಲು ಎನ್ನೋದ್ರಿಂದ ಸದ್ಗುಣ ಅಲಂಕಾರ. ಸರ್ವೇಶ್ವರಿಯ ನಾಲಿಗೆಯಲ್ಲಿ ಸರ್ವದಾ ಸರಸ್ವತಿ ಇರ್ತಾಳೆ ಅಂತಕ್ಕಂತಹದ್ದು ಒಂದು ಆಗಮ ರಹಸ್ಯ. ಈ ರೀತಿಯಾಗಿ ಆ ಸರಸ್ವತಿ ಕೂಡ ಕೆಂಪಾದ್ಲು. ಆಕೆ ನಾಲಿಗೆ ಅಂದ್ರೆ ತಾಯಿ ನಾಲಿಗೆ ಅಷ್ಟು ಕೆಂಪಾಗಿ ದಾಸವಾಳದ ಹೂವಿನ ಬಣ್ಣಕ್ಕೆ ತಿರುಗಿದೆ ಅಂತ ಹೇಳಿ ಶಂಕರಾಚಾರ್ಯರು ಅತಿಶಯೋಕ್ತಿ ಒಂದು ರೀತಿಯಲ್ಲಿ ಉಪಮೆಯನ್ನ ಉಪಮೆಯನ್ನ ಕೊಡ್ತಾ ಕೊಡ್ತಾ ಆ ಕಾರಣದಿಂದಾಗಿ ಸರಸ್ವತಿ ಕೂಡ ಕೆಂಪಾಗಿ ಕಾಣ್ತಾ ಇದ್ದಾಳೆ ಅನ್ನೋ ಒಂದು ಭಾವವನ್ನು ಇಲ್ಲಿ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಈ ಶ್ಲೋಕವನ್ನ ಜಪ ಮಾಡ್ತಕ್ಕಂತಹವರಿಗೆ ಆ ಸಕಲ ಜನ ವಶೀಕರಣ. ಮತ್ತೆ ವಶೀಕರಣದ ವಿಷಯಕ್ಕೆ ಬರ್ತಾ ಇದ್ದ ಹಾಗೇನೆ ಏನೋ ಯಾರನ್ನೋ ನಾವು ನಿಯಂತ್ರಣದಲ್ಲಿ ಇಟ್ಕೊಳ್ತೀವಿ ಅಂತ ಅಲ್ಲ. ಇಲ್ಲಿ ನೀವು ಗಮನಿಸಿದ್ರೆ ತಾಯಿಯ ನಾಲಿಗೆ ಕೆಂಪಾಗಿದೆ, ಆ ಕಾರಣದಿಂದಾಗಿ ಸ್ಫಟಿಕ ಸಂಕಾಶ ಸದೃಶ ಅಂತ ಹೇಳಿ ಸರಸ್ವತಿಗೆ ಎಷ್ಟೋ ಕಡೆ ವರ್ಣನೆ ಬರುತ್ತೆ. ಆ ಸ್ಫಟಿಕ ಬಿಳಿ ಬಣ್ಣ ಅಂತ ಶ್ವೇತವರ್ಣ ಸರಸ್ವತಿ ಇದು ಅಂತ ಬರುತ್ತೆ. ಅಂತ ಶ್ವೇತವರ್ಣ ಕೂಡ ಕೆಂಪಿಗೆ ತಿರುಗುತ್ತೆ ಅಂತಂದ್ರೆ ಸಜ್ಜನ ಸಂಘದಿಂದ ಸಜ್ಜನ ಸಂಘದಿಂದ ಸಜ್ಜನರ ಸಂಘ ಸಹವಾಸದಿಂದ ನಮ್ಮ ಗುಣಗಣ ಗುಣಗಳು ಕೂಡ ಬದಲಾಗತ್ತೆ. ಆ ರೀತಿ ಸರಸ್ವತಿ ಹೇಗೆ ಇಲ್ಲಿ ಯಾವ ಬಣ್ಣ ಯಾವ ಗುಣ ಅಂತ ಹೇಳಿ ನೋಡಕ್ ಹೋಗೋದು ಬೇಡ. ಹೇಗೆ ಸರಸ್ವತಿ ತಾಯಿಯ ನಾಲಿಗೆ ಮೇಲೆ ವಾಸಿಸಿದ ಕಾರಣದಿಂದಾಗಿ ತಾನು ಸ್ವ ತನ್ನ ಸ್ವ ಬಣ್ಣ ಬೆಳ್ಳಗಿದ್ರೂ ಸಹ ಅಲ್ಲಿ ಕೆಂಪು ಕಾಣ್ತಾ ಇದ್ದಳು, ಹಾಗೆ ಸದ್ಗುಣ ಸಜ್ಜನರ ಜೊತೆ ಸಹವಾಸ ಮಾಡಿದ್ರೆ ನಮ್ಮ ಸ್ವಭಾವ ಗುಣಗಳು ಕೂಡ ಬದಲಾಗತ್ತೆ. ಆ ಕಾರಣದಿಂದಾಗಿ ಇಲ್ಲಿ ಜನಗಳ ವಶೀಕರಣ ಅಂತಂದ್ರೆ ಜನ ನಾವು ಹೇಳಿದಾಗ ಕೇಳೋ ಹಾಗೆ ಮಾಡ್ಬೇಕು ಅಂತಲ್ಲ, ನಮ್ಮಲ್ಲಿ ಆ ಒಂದು ಸಜ್ಜನಿಕೆಯನ್ನ ನಾವು ಬೆಳೆಸ್ಕೊಳ್ಳೋದು ಸಾಧ್ಯವಾಯಿತು ಅಂತಂದ್ರೆ ಆ ಸಜ್ಜನಿಕೆ ಬೆಳೆಸ್ಕೊಳ್ಳೋದಕ್ಕೇನು, ಇಲ್ಲಿ ತಾಯಿ ನಾಲಿಗೆ ಕೆಂಪಾಗೋದಕ್ಕೆ ಕಾರಣವೇನು?
ಸಹಜವಾಗಿ ತಾಂಬೂಲ ಮೆಲ್ತಾ ಇದ್ದಿದ್ರಿಂದ ನಾಲಿಗೆ ಕೆಂಪಾಗಿರುತ್ತೆ. ಆದರೆ ತಾಂಬೂಲ ಮೆಲ್ಲೋರ್ ನಾಲಿಗೆನ ನೀವು ನೋಡಿರ್ಬೋದು, ಅದು ಕೆಂಪು ಸ್ವಲ್ಪ ಅಡಿಕೆ ಕೆಂಪು, ಅದು ಸ್ವಲ್ಪ ದಟ್ಟವ ಇದರದ್ದು ಸ್ವಲ್ಪ ಕಪ್ಪು ಮಿಶ್ರಿತ ಕೆಂಪು, ಕಂದು ಬಣ್ಣದ ತರ ಕಾಣ್ತಾ ಇರುತ್ತೆ. ಆದರೆ ದಾಸವಾಳದ ಕೆಂಪೇನಿದೆ ಅದು ಅರುಣ ಸೂರ್ಯನ ಕೆಂಪು, ಒಂಥರ ರಿಫ್ರೆಶಿಂಗ್ ಕೆಂಪು. ಆ ಆ ಥರದ ಅಡಿಕೆಯ ಕೆಂಪು ಹೇಗೆ ದಾಸವಾಳದ ಕೆಂಪಿಗೆ ತಿರುಗೋದಕ್ಕೆ ಕಾರಣ ಆಯಿತು? ಅದಕ್ಕೆ ಆಕೆ ತನ್ನ ಪತಿಯಾದಂತಹ ಸದಾಶಿವನ ಕಥೆಗಳನ್ನು ಗುಣಗಾನ ಮಾಡ್ತಾ ಇದ್ದಿದ್ದು. ಇಲ್ಲಿ ಪತಿಯನ್ನು ಒಂದೇ ಕಾರಣಕ್ಕಲ್ಲ, ಯಾವುದೇ ಒಂದು ಒಳ್ಳೆಯ ವಿಷಯಗಳನ್ನ ಒಳ್ಳೆಯ ವಿಷಯಗಳನ್ನ ನಮ್ಮ ಮಾತಿನಿಂದ, ನಾಲಿಗೆಯಿಂದ, ನಾಲಿಗೆ ಪರಿಶುದ್ಧವಾಗಿರಬೇಕು. ಆಚಾರವಿಲ್ಲದ ನಾಲಿಗೆ ವಿಚಾರವಿಲ್ಲದೆ ಬಾಯಿಗೆ ಬಂದಿದ್ದೆಲ್ಲ ಹೇಳ್ತಾ ಹೋಗ್ತಾ ಇರುತ್ತೆ ಅಂತ ಕೇಳಿದೀವಿ ನಾವು ದಾಸರ ಪದಗಳಲ್ಲಿ. ಹಾಗೆ ನಾಲಿಗೆಗೆ ಒಂದು ಆಚಾರವನ್ನ ಕಲಿಸಿದ್ರೆ, ನಾಲಿಗೆಯಿಂದ ಒಳ್ಳೆ ಮಾತುಗಳನ್ನು ಆಡ್ತಾ ಇದ್ರೆ, ಆಗ ಈ ನೀವು ತಾಂಬೂಲ ಬಾಯಲ್ಲಿ ಹಾಕೊಂಡು ಕೆಲವು ಕಡೆ ಉಗಿದಾಗ ಅದರ ಬಣ್ಣ ಯಾವ ರೀತಿ ಇರುತ್ತೆ ಅಂತ ನೀವು ಗಮನಿಸಿರ್ಬೋದು. ಆ ಬಣ್ಣದಲ್ಲಿರ್ತಕ್ಕಂತಹ ನಾಲಿಗೆ ಕೂಡ, ಅಂದ್ರೆ ಕಂದು ಬಣ್ಣದಲ್ಲಿರ್ತಕ್ಕಂಥ ನಾಲಿಗೆ ಕೂಡ ಒಂದು ತಿಳಿ ಕೆಂಪು ಬಣ್ಣಕ್ಕೆ, ದಾಸವಾಳದ ಹೂವಿನ ಕೆಂಪು ಬಣ್ಣಕ್ಕೆ ತಿರುಗ್ತೋ ತಾಯಿ ನಾಲಿಗೆ ಅಂತಂದ ಹಾಗೆ ಆ ತಿಳಿ ನಾಲಿಗೆ ವಾಗ್ದೇವಿಯನ್ನೇ ಕೆಂಪು ಬಣ್ಣಕ್ಕೆ ತಿರುಗಿಸ್ಬಿಡ್ತು. ವಾಗ್ದೇವಿನೇ ನಿಮ್ಮ ನಾಲ್ ಪ್ರತಿಯೊಬ್ಬರ ನಾಲಿಗೆನಲ್ಲೂ ವಾಗ್ದೇವಿ ಇರ್ತಾಳೆ. ಆದರೆ ಅದನ್ನು ಯಾವುದಕ್ಕೆ ನಾವು ಬಳಸ್ಕೋತಾ ಇರ್ತೀವಿ, ಯಾವ ರೀತಿ ಮಾತಾಡ್ತಾ ಇರ್ತೀವಿ ಅನ್ನೋದ್ರ ಮೇಲೆ ಆ ವಾಗ್ದೇವಿಯ ಕರುಣೆ ನಮ್ಮ ಮೇಲೆ ಅಷ್ಟರ ಮಟ್ಟಿಗೆ ಇರುತ್ತೆ. ಆದ್ರಿಂದ ನಾಲಿಗೆಯನ್ನು ನಾವು ಪರಿಶುದ್ಧವಾಗಿ ಇಟ್ಟುಕೊಂಡ್ರೆ, ಅಂದ್ರೆ ಒಳ್ಳೆ ಮಾತುಗಳನ್ನು ಆಡ್ತಾ ಇದ್ರೆ ಜನ ಯಾಕೆ ನಮ್ಮಿಂದ ದೂರವಾಗ್ತಾರೆ? ಯಾರೇ ನಮ್ಮಿಂದ ದೂರವಾಗ್ತಾ ಇದ್ದಾರೆ ಅವರನ್ನ ನಾವು ವಶೀಕರಿಸ್ಕೋಬೇಕು, ಅವರನ್ನ ನಮ್ಮ ಹತ್ರ ಇಟ್ಕೋಬೇಕು, ಅವ್ರು ನಾವು ಹೇಳ್ದಾಗ ಕೇಳೋ ಹಾಗೆ ಮಾಡ್ಬೇಕು ಅಂತಂದ್ರೆ ಅದಕ್ಕೆ ಕಾರಣ ನಮ್ಮ ನಾಲಿಗೆ ಶುದ್ಧವಾಗಿಲ್ಲದೆ ಇರ್ಬೋದು. ಒಂದ್ಸರಿ ಗಮನಿಸಿ ನೋಡಿ, ಹೇಗೆ ನನ್ನ ನಾಲಿಗೆನ ಬರೀ ತಾಂಬೂಲ ಹಾಕೊಂಡು ಮುಗಿತಾ ಇರುವಂತ ನಾಲಿಗೆ ಬಿಟ್ಕೊಂಡಿರ್ಬೇಕು, ಅಥವಾ ಅದರಲ್ಲಿ ಒಳ್ಳೆ ಮಾತುಗಳನ್ನ ಆಡ್ತಾ, ಸದಾಶಿವನ ಗುಣಗಾನ ಮಾಡ್ತಾ, ಭಗವಂತನ ಸತ್ಕಥೆಗಳನ್ನ ಹೇಳ್ತಾ, ನಿರಂತರವಾಗಿ ಪಾರಾಯಣ ಮಾಡ್ತಾ, ಹರಿಕಥೆಗಳೇ ಇರಬಹುದು, ಹರನ ಕಥೆಗಳೇ ಇರ್ಬೋದು, ಯಾವುದೇ ದೇ ದೇವಾನುದೇವತೆಗಳ ಕಥೆನ ಹೇಳ್ತಾ, ರಾಮಾಯಣವೇ ಇರ್ಬೋದು, ಮಹಾಭಾರತವೇ ಇರ್ಬೋದು, ಅಲ್ಲಿರ್ತಕ್ಕಂಥ ಸತ್ವಯುತವಾದಂಥ ವಿಷಯಗಳು, ಕೆಟ್ಟ ವಿಷಯಗಳನ್ನಲ್ಲ, ಸತ್ವಯುತವಾದಂಥ ವಿಷಯಗಳನ್ನ ನಾಲಿಗೆಯಿಂದ ಆಡ್ತಾ ಇದ್ರೆ ಆ ನಾಲಿಗೆನಲ್ಲೂ ಅದೇ ಸತ್ವ ಬರುತ್ತಲ್ವೇ? ಹೇಗೆ ನಾಲಿಗೆ ಪರಿಶುದ್ಧವಾಗಿ ಒಳ್ಳೆ ಸತ್ವಯುತವಾದ ಮಾತಾಡತ್ತೆ, ಸಹಜವಾಗಿ ಜನ ಅವರ ಕಡೆಗೆ ಆಕರ್ಷಿತರಾಗ್ತಾರೆ. ಆ ಒಂದು ಆ ರೀತಿನಲ್ಲಿ ನಾವು ನಾಲಿಗೆಯ ಪರಿಶುದ್ಧತೆಯನ್ನ ಕಾಪಾಡಿಕೊಂಡು ಸತ್ಕಥೆಗಳಿಂದ, ಭಗವಂತನ ಕಥೆಗಳಿಂದ, ಒಳ್ಳೆ ಮಾತುಗಳನ್ನು ಆಡೋದ್ರಿಂದ, ಒಳ್ಳೆಯ ಸ್ವಭಾವವನ್ನು ಬೆಳೆಸ್ಕೊಳ್ಳೋದ್ರಿಂದ, ಆಚಾರವಿರ್ತಕ್ಕಂತಹ ನಾಲಿಗೆಯನ್ನ ಇಟ್ಕೊಳ್ಳೋದ್ರಿಂದ ಆ ಮೂಲಕ ನಾವು ಜನಗಳನ್ನ ನಮ್ಮ ಹತ್ರ ಬರೋ ಹಾಗೆ ಮಾಡ್ಕೋಬೇಕು. ಆ ಒಂದು ಭಾವ ಈ ಶ್ಲೋಕ ಜಪದ ಸಮಯದಲ್ಲಿ ನಿಮ್ಮ ಮನಸ್ಸಿನಲ್ಲಿ ನಿರಂತರವಾಗಿ ಮೂಡ್ತಾ ಹೋಯ್ತು ಅಂತಂದ್ರೆ, ನಿಮ್ಮ ನಾಲಿಗೆ ಕೆಟ್ಟ ಮಾತು ಆಡದಾಗೆಲ್ಲ, ಯಾರ್ದರ ಬಗ್ಗೆ ಮಾತಾಡ್ದಾಗೆಲ್ಲ, ಹಾ ಆ ವಿಷಯ ಬರ್ತಿದ್ದಂಗೆನೆ ನಾಲಿಗೆಯಿಂದ ಅದು ಹೊರಗೆ ಬರೋದು ಬೇಡ, ಹೊರಗೆ ಬಂದ್ರೆ ನಾಲ್ಕು ಜನಕ್ಕೆ ಬೇಸರ ಆಗತ್ತೆ, ಬೇಸರ ಆದ್ರೆ ನಾಲ್ಕು ಜನ ನನ್ನಿಂದ ದೂರವಾಗ್ತಾರೆ, ನಾಲ್ಕು ಜನ ನನ್ನ ಜೊತೆ ಸೇರಬೇಕು ಅಂತ ಅನ್ನೋ ಹಾಗಿದ್ರೆ ನಾಲಿಗೆಯಿಂದ ಒಂದು ಒಳ್ಳೆ ಮಾತಾಡೋಣ, ಅನ್ನೋ ಒಂದು ಸ್ವಭಾವ ನಿಮ್ಮಲ್ಲಿ ಸಹಜವಾಗಿ ಮೂಡಿಬರುತ್ತೆ. ಆ ಸ್ವಭಾವವನ್ನು ಬೆಳೆಸ್ಕೊಳ್ಳೋದಕ್ಕೋಸ್ಕರ ಈ ವಿಷಯವನ್ನು ನಿರಂತರವಾಗಿ ಅರ್ಥಾನುಸಂಧಾನ ಮಾಡ್ತಾ ಜಪ ಮಾಡ್ತಾ ಇದ್ರೆ ಖಂಡಿತವಾಗಿಯೂ ನಿಮ್ಮ ನಾಲಿಗೆ ಶುದ್ಧವಾಗತ್ತೆ. ಆ ದಾಸವಾಳದ ಹೂವಿನ ಕೆಂಪು ಬಣ್ಣ ಬರಬೇಕು ಅಂತ ನಾನು ಅಲ್ಲಿ ಹೇಳೋದಿಲ್ಲ. ಆದರೆ ನೀವು ಆಡೋ ಮಾತು ಅದೆಷ್ಟು ಮಧುರವಾಗಿರುತ್ತೆ ಅಂತಂದ್ರೆ, ಯಾರು ನಿಮ್ಮ ಎದುರಿಗೆ ಬಂದರೂ ಒಂದಷ್ಟೊತ್ತು ಇವ್ರ ಹತ್ರ ಕೂತ್ಕೊಂಡು ಕೇಳೋಣಪ್ಪ, ಏನೋ ಹೇಳ್ತಾ ಇದ್ದಾರೆ, ಒಂದು ನಾಲ್ಕು ಮಾತು ಕೇಳೋಣ, ಇವ್ರ ಜ ಸಹವಾಸ ಬೆಳೆಸೋಣ. ಇವ್ರ ಸಹವಾಸ ಬೆಳೆಸಿದ್ರೆ ನಾವು ಕೂಡ ಹೇಗೆ ಸರಸ್ವತಿ ನ ತಾಯಿಯ ನಾಲಿಗೆ ಸಹವಾಸದಿಂದ ತನ್ನ ಬಣ್ಣವನ್ನೇ ಕಳ್ಕೊಂಡು ಬೇರೆ ಬಣ್ಣ ಆಗೋಯ್ತೋ ಹಾಗೆ ಅವರು ಕೂಡ ತಮ್ಮ ಗುಣಗಳನ್ನು ಬದಲಾಯಿಸ್ಕೊಳ್ಳೋದಕ್ಕೆ ಅವಕಾಶ ಆಗ್ಬೋದು ಅಂತ ಕಾಯೋ ಹಾಗಿರಬೇಕು. ಅದು ನಿಜವಾದ ವಶೀಕರಣ, ಅದು ನಿಜವಾಗಿ ಆಕರ್ಷಣೆ ಅಲ್ವೇ? ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.